ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ತಾವನೆ ಅಂತ ಹೇಳಿದ್ರೆ, KSRTC ಚಾಲಕ ಕಂ ನಿರ್ವಾಹಕ ಹುದ್ದೆಗೆ ಏನು ತರಬೇತಿ ಕೇಂದ್ರ ಚಾಲಕ ವೃತ್ತಿ ಪರೀಕ್ಷೆಗೆ ಹಾಸನದಲ್ಲಿ ಏನು ನಡೀತಿತ್ತು, ಅದಕ್ಕೆ ಗೈರು ಹಾಜರಾತಿ ಅಂದರೆ ನಿಮಗೆ ಮೆಸೇಜ್ ಬಂದು ನೀವು ಏನಾರ ಆ ಟೈಮಲ್ಲಿ ಏನಾರ ಮಿಸ್ ಮಾಡ್ಕೊಂಡಿದ್ರೆ, ಅಂದರೆ ಆ ತರಬೇತಿ ಕೇಂದ್ರಕ್ಕೆ ನೀವು ಹೋಗಿ ಡ್ರೈವಿಂಗ್ ಟೆಸ್ಟನ್ನು ಕೊಟ್ಟು ಕಾಣಿಲ್ಲ ಅಂದರೆ ನಿಮಗೆ ಒಂದು ಸುವರ್ಣ ಅವಕಾಶ ಕೊಟ್ಟವ್ರೆ. 8/5/2025ರಿಂದ 20/5/2025ರವರೆಗೆ, ಅಂದರೆ ಇದೇ ತಿಂಗಳು 8ನೇ ತಾರೀಕಿಂದ ಪ್ರಾರಂಭ ಆಗಿ 20ನೇ ತಾರೀಕು, ಅಂದರೆ ಇದೇ ತಿಂಗಳು 20ನೇ ತಾರೀಕೆ ನೀವು ಕರವೋಲ ಪತ್ರನ ಡೌನ್ಲೋಡ್ ಮಾಡ್ಕೊಂಡು ನೀವು ಹಾಸನ ಏನು ಡ್ರೈವಿಂಗ್ ಟ್ರ್ಯಾಕಿಂಗ್ ಅದೇ ಅದನ್ನು ಟ್ರ್ಯಾಕಿಂಗ್ ಕೊಡ್ಬೋದು. ಅದು ಮತ್ತು ನೀವೇನಾರ ಈ ಡೇಟಲ್ಲಿ ಸುಧಾ ನೀವು ಹೋಗ್ನಿಲ್ಲ ಅಂತ ಹೇಳಿದ್ರೆ ಮತ್ತೆ ಅವರು ನಿಮ್ಮನ್ನು ಯಾವುದೇ ಕಾರಣಕ್ಕೂ ಕರೀದಿಲ್ಲ. ಹಾಗಾಗಿ ಯಾರು ಮೆಸೇಜ್ ಬಂದಿಲ್ಲ ಅವರು ಅದನ್ನು ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಂಡು ಬೇಕಾದ್ರೆ ಅದನ್ನು ಫುಲ್ ಡೀಟೇಲಾಗಿ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಬೇಕಾದ್ರೆ ನೀವು ಓದ್ಕೊಂಡು ಅದನ್ನು ಹೋಗಿ ನೀವು ತರಬೇತಿ ಕೇಂದ್ರಕ್ಕೆ ಹೋಗಿ ನೀವು ಡ್ರೈವಿಂಗ್ ಟ್ರ್ಯಾಕ್ನ ಕೊಟ್ಟರೆ ಮುಂದಿನ ದಿನಗಳಲ್ಲಿ ನಿಮಗೆ ರಿಸಲ್ಟು ಬರೋದು ಸಾಧ್ಯತೆ ಇರ್ತದೆ. ಅದು ಬಿಟ್ಟು ನೀವು ನನಗೆ ಟೈಮ್ ಸಿಕ್ಕಿಲ್ಲ ಅಂತೇಳಿದ್ರೆ ಈ ಡೇಟ್ ಏನು 8/5/2025ರೊಳಗೆ ಪ್ರಾರಂಭ ಆಗಿ 20/5/2025ರೊಳಗೆ ಕಂಪ್ಲೀಟ್ ಆಯ್ತದೆ. ಅಂದರೆ ಇಷ್ಟರೊಳಗೆ ನಿಮಗೆ ಕರಗೋಲ ಪತ್ರ ಡೌನ್ಲೋಡ್ ಮಾಡಿ ನೀವು ಏನು ಡ್ರೈವಿಂಗ್ ಟೆಸ್ಟಿಂಗ್ ಹಾಸನ್ಗೆ ಹೋಗ್ಬೇಕು ಆ ಡೇಟಲ್ಲಿ ನೀವು ಹೋದರೆ ಭಾಳ ಅನುಕೂಲ ಅಂತ ನಾನು ಹೇಳ್ತೀನಿ. ಜೊತೆಗೆ ನಮ್ಮ ಚಾನಲ್ನ ನೋಡ್ತಾ ಇರೋ ಹೊಸೊಬ್ಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಧನ್ಯವಾದ.